ಅಕ್ಕ, ಅಡ್ಗೆ ಎಲ್ಲ ಆಗೇತಿ, ಊಟ ಮಾಡೋಣ ಬಾ.
ನಾ ಊಟ ಮಾಡಕ್ ವಲ್ವಾ, ನೀ ಮಾಡೋಗು.
ಎದಕ್ಕಕ್ಕ ಎದಕ್ ಒಲ್ಲಿ? ನಾನು ನೋಡಾಕತ್ತೇನಿ, ನೀ ಬಂದಾಗಿಂತಾನು ಒಟ್ಟ ನೀ ಕರೆಕ್ಟ್ ಆಗಿ ಊಟ ಮಾಡತ್ತಿಲ್ಲ, ನೀರ್ ಕುಡಿಯತ್ತಿಲ್ಲ ನೀನ.
ನಾನ್ ವಲ್ವಾ ಊಟ ಮಾಡಕ.
ಏ, ಸ್ವಲ್ಪ ಊಟ ಮಾಡಂತ ಬಾ ಅಕ್ಕ.
ನನಗ ನಿಮ್ ಬಾವನ್ ನೆನಪು ಬಾಳ್ ಬರತತ್ ನನಗ. ದಿನಾ ಮಧ್ಯಾಹ್ನ ಅವ್ರ ಕೆಲ್ಸಲಿಂತ್ರ ಬರ್ತಿದ್ರ, ಅವ್ರ ಜೋಡಿನ ನಾನ್ ಊಟ ಮಾಡ್ತಿದ್ದೆ. ನನ್ ಬಿಟ್ಟು ಅವ್ರು ಉಣ್ತಿದ್ದಿಲ್ಲ, ಅವ್ರ ಬಿಟ್ಟು ನಾನ್ ಊಟ ಮಾಡ್ತಿದ್ದಿಲ್ಲ. ಹಂಗ ಊಟ ಮಾಡ್ಕೊಂತ ನಾವ್ ಚಂದಾಗ ನಕ್ಕೊಂತ ಇದ್ವಿ. ಆದ್ರೆ ಏನಾತೇನ್ ಅವ್ರಿಗೆ ನನ್ ಮ್ಯಾಲ್ ಬರೇ ಸಿಟ್ ಸಿಟ್ಟು ಮಾಡಾತ್ಬಿಟ್ರು. ನನಗೀಗ ಅವ್ರ ನೆನಪು ಬಾಳ್ ಬರಾಕತ್ತೈತಿ. ಈಗ ನನಗ್ ಒಬ್ಬಾಕಿಗೆ ಊಟ ಮಾಡಕ್ ಹೋದ್ರು ನನ್ಗ್ ಊಟ ಮಾಡಂಗ ಆಗೋಲ್ತು, ನಿನಗ್ ನಿದ್ದಿ ಮಾಡಂಗ ಆಗೋಲ್ತು. ಕಣ್ ಮುಚ್ಚಿದ್ರ ಬರೇ ಅವ್ರದ ನೆನಪು ಬರಾಕತ್ತೈತ್ ನನಗ.
ಅಕ್ಕ, ನಾನು ಅದೇನ್ ಬಾ ನಿನ್ ಜೊತಿ ಬಾ. ಎಷ್ಟ್ ದಿನ ಅಂತ ಹೆಂಗ ಉಪವಾಸ ಇರ್ತೀನಿ ನೀನ?
ನಾನು ಅಲ್ವಾ, ನನಗ ಅವ್ರ ನೆನಪು ಬಾಳ್ ಬರಾಕತ್ತೈತಿ.
ಹೇಳ ದೋಸ್ತೆ.
ಈಗ ಹೇಳೋದು ಕೇಳೋದು ಏನಿಲ್ಲ, ಗೋವಾಕ್ ಹೋಗೋಣ, ಮಸ್ತ್ ಮಜಾ ಮಾಡೋಣ. ಆ ಮತ್ತ ಐತಲ್ಲ ಅಲ್ಲಿ ಹುಡುಗ್ಯಾರದು ಮಸ್ತ್ ಮಸ್ತ್ ಇರ್ತಾರೆ. ಮತ್ ನೀನ ಲಘು ಲಘು ಬಂದ್ಬಿಡ.
ದೋಸ್ತೆ, ನೀನು ಚಿಂತೆ ಮಾಡಕ್ ಹೋಗ್ಬೇಡ. ನಮ್ಮ ಮನ್ಯಾಗ ಇದ್ದಷ್ಟು ರೊಕ್ಕ ಇಕ್ಕ ಎಲ್ಲ ತೊಗೊಂಬರತ್ತೀನಿ ನಾನೇ. ಏನ ಗೋವಾಕ್ ಹೋಗೋಣ, ಮಸ್ತ್ ಮಜಾ ಮಾಡೋಣ. ಬರೀ ಹತ್ತು ನಿಮಿಷನಾಗ ಬರ್ತೇನೆ ನಾ ಅಲ್ಲಿಗೆ. ಹಾ ಬರ್ತೇನೆ. ಇನ್ನೇನು ನನಗೆ ಹೇಳೋರು ಇಲ್ಲ ಕೇಳೋರು ಇಲ್ಲ. ಮಸ್ತ್ ಮಜಾ ಮಾಡ್ತೇನೆ ನಾ ಅಂತೂ ಈಗ ಗೋವಾಕ್ ಹೋಗಿ.
ಅಲ್ಲ ಅಕ್ಕ, ನಾ ನಿನಗ ಫೋನ್ ಹಚ್ದಾಗೆಲ್ಲ ನೀನ ನಾ ಚಲೋ ಅದೇನಿ, ನನ್ ಗಂಡ ನನಗೆಲ್ಲಾ ಚಲೋ ನೋಡ್ಕೊಳತ್ತಾರ, ಇವತ್ ನನ್ ಗಂಡ ಅದನ್ ತಗೊಂಡ್ ಬಂದ್ರ, ಬರೀ ನೀನ ನಿನ್ ಗಂಡನ್ ಬಗ್ಗೆ ಚಲೋ ಚಲೋನ ಹೇಳ್ತಿದ್ದಿ. ಮತ್ತಿಲ್ ನನಗ ಒಂದ ಮಾತಾಡ್ತಾವಲ್ತ. ನಿಮ್ ಇಬ್ರು ನಡಕ್ಕ ಜಗಳ ಹೆಂಗ್ ಬಂತ? ಇಷ್ಟ್ ಪ್ರೀತಿಲಿ ಇದ್ರಲ್ ನೀವ.
ಹೌದಾ ತಂಗಿ, ನನ್ ಗಂಡ ಚಲೋನ ಇದ್ರು. ನಾ ಏನ್ ಅವ್ರ ಜೋಡಿ ಜಗಳ ಮಾಡಿಲ್ಲ. ಅವ್ರ ಎಷ್ಟ್ ಚಲೋ ಇದ್ರು ಗೊತ್ತೇನ? ನಾನ್ ಏನ್ ಮಾಡಿದ್ರುನು ಎಲ್ಲಾ ಸಹಿಸ್ಕೊಂತಿದ್ರು. ನಿನಗ್ ಗೊತ್ತೈತಿಲ್ ತಂಗಿ, ನನಗ ಅಡ್ಗಿನ ಮಾಡಾಕ್ ಬರ್ತಿದ್ದಿಲ್ಲ, ಚಾ ಸತಿಗೆ ಮಾಡಾಕ್ ಬರ್ತಿದ್ದಿಲ್ಲ ನನಗ.
ಹೌದು
ಮದ್ವೆ ಆಗಿ ಹೊಸದಾಗ ನಾ ಚಾ ಮಾಡೋ ಮುಂದ ಒಮ್ಮೊಮ್ಮೆ ಚಾಕ ಸಕ್ರಿನ ಹಾಕ್ತಿದ್ದಿಲ್ಲ ನಾನು. ಆ ಚಾನ ಅಯ್ಯೋ ಅಮೃತ ಆದಂಗ ಐತಿ, ಎಷ್ಟ್ ಚಲೋ ಮಾಡಿನಿ ಚಾ ಅಂತೇಳಿ ಹಂಗ ಕುಡಿತಿದ್ರು. ನಾನು ಅಡ್ಗಿನೂ ಮಾಡಾಕ್ ಬರ್ತಿದ್ದಿಲ್ಲ. ಒಮ್ಮೆ ಉಪ್ಪು ಹಾಕಿದ್ರ ಖಾರ ಹಾಕ್ತಿದ್ದಿಲ್ಲ, ಖಾರ ಹಾಕಿದ್ರ ಉಪ್ಪು ಹಾಕ್ತಿದ್ದಿಲ್ಲ.
ಹೌದು
ಅಂತ ಅಡ್ಗಿನ ಅಷ್ಟು ಚಲೋ ಊಟ ಮಾಡಿ ನನಗೊಂದು ಮಾತು ಬೈಲಿಲ್ದಂಗ ಅಷ್ಟು ಪ್ರೀತಿಲಿಂತ್ರ ನನಗ ನೋಡ್ಕೊಂತಿದ್ರು ಅವ್ರು. ಆಮೇಲೆ ನಾ ಏನ ನಾ ಕೇಳೋಕಿನ ಮುಂಚೆಗನ ನನಗೆಲ್ಲಾನು ತಗೊಂಬಂದ್ ಕೊಡ್ತಿದ್ರು. ನನಗ ಭಾಳ ಅಂದ್ರ ಭಾಳ ಚಂದ ನೋಡ್ಕೊಂತಿದ್ರು. ಅದು ಯಾರ್ ಕೆಟ್ಟ ದೃಷ್ಟಿ ನಮ್ಮಿಬ್ರು ಪ್ರೀತಿ ಮ್ಯಾಲ್ ಬಿತ್ತೋ ಏನೋ ಗೊತ್ತಿಲ್ಲ. ಅವ್ರು ಇತ್ತೀಚೆಗ ನಾನು ಎಲ್ಲಾನು ಮತ್ತೆ ಕಲ್ತೆ ಅಡ್ಗಿ ಮಾಡೋದು. ಎಲ್ಲಾ ಅಡ್ಗಿ ಚಂದಾಗ್ ಮಾಡಾಕತ್ತಿದ್ರು. ಆ ಚಲೋ ಇಲ್ಲ, ಇದು ಚಲೋ ಇಲ್ಲ, ನಿನ್ಗೆ ಅಡ್ಗಿನ ಮಾಡಾಕ್ ಬರಂಗಿಲ್ಲ, ಚಾನ ಮಾಡಾಕ್ ಬರಂಗಿಲ್ಲ ಅಂತೇಳಿ ಬರೇ ನನ್ ಜೋಡಿ ಸಿಟ್ ಸಿಟ್ಟಾಗಿ ಮಾತಾಡಕತ್ಬಿಟ್ರ ಅವ್ರು. ಪ್ರೀತಿಲಿಂತ್ರ ಇದ್ದರು ಈಗ ಎದ್ದು ಸಿಟ್ಟಿಲ್ ಮಾತಾಡಕತ್ತಿದ್ನಂದ್ರ ಮನ್ಸಿಗೆ ಎಷ್ಟು ನೋವು ಆಕತ್ ತಂಗಿ, ಗೊತ್ತೈತಿಲ್ಲ ನಿನಗ?
ಹೌದು
ನನಗ ಅದೆಲ್ಲ ಸಹಿಸ್ಕೊಳಕ ಆಗ್ಲಿಲ್ಲ, ಹಂಗಾಗಿ ನಾನ್ ಬಂದ್ಬಿಟ್ಟೆ ಅವ್ರನ್ನ ಬಿಟ್ಟು.
ಹೌದಕ್ಕ, ಇರ್ಲಿ ತಗೋ, ನೀ ಇದ್ರ ಬಗ್ಗೆ ಏನು ಚಿಂತಿ ಮಾಡಕ್ ಹೋಗ್ಬೇಡ.
ಹ್ಮ್.
ನಿಮ್ ಜೀವನಾನು ಚಲೋ ಆಕೇತಿ. ನಾ ನಿನಗ ಒಂದ್ ಸ್ವಲ್ಪ ಚಾ ಮಾಡ್ಕೊಂಡ್ ಬರ್ತೇನೆ ಅಂತಡಿ.
ಹಲೋ
ಬಾರೋ ದೋಸ್ತ, ಲಗು ಲಗು ಬಾ, ಗೋವಾಕ್ ಹೋಗೋಣ.
ದೋಸ್ತ, ನನಗೂ ಬರ್ಬೇಕಂತೇಳಿ ಭಾಳ ಮನಸ್ಸೈತಿ, ಆದ್ರೆ ಏನ್ ಮಾಡ್ತಿ, ನನ್ನ ಕಡೆ ರೊಕ್ಕನೇ ಇಲ್ಲ. ಇದ್ದು ಬಿದ್ದಿದ್ದ ರೊಕ್ಕದ ನಾನು ತಗೊಂಬಂದೆ, ಮತ್ತೆಲ್ಲ ರೊಕ್ಕ ಹೋದಪ್ಪ. ನನ್ನ ಕಡೆ ಈಗ ಏನಿಲ್ಲ.
ನಿನ್ನ ಕಡೆ ಫೋನ್ ಐತಲ್ಲ, ಫೋನ್ ಮಾರ್ಬಿಡ.
ಏನ ಫೋನ್ ಮಾರ್ಲಿ? ಹೌದಲ್ಲ, ನನ್ನ ಕಡೆ ಫೋನ್ ಐತಿ, ನನಗೆ ನೆನಪು ಇಲ್ಲ ನೋಡೆ. ಹೌದು ದೋಸ್ತ, ಫೋನ್ ಮಾರಿದ್ರೆ ರೊಕ್ಕ ಅಷ್ಟು ಬರ್ತಾವ ಈಗ, ಬಂದಷ್ಟು ಬರ್ಲಿ ಅಂದಿ. ಹ್ಮ್, ಆತ್ ತಗೋ.
ಮತ್ ನೀನ ಲಘು ಬಾ, ಇಲ್ಲಂದ್ರ ನಾ ಹೊಕ್ಕೇನಿ.
ಏ ಏನಿಲ್ಲ, ಬಂದ ಬಿಡ್ತೇನೆ ಈಗ. ಹಾ, ನಾನು ಎಲ್ಲಾರ ಬರ್ತೇನೆ. ಗೋವಾಕ್ ಹೋಗಿ ಮಜಾ ಮಾಡಿದ್ಯಾ, ಇಸ್ಪೇಟ್ ಆಡಿದ್ಯಾ, ಓಶಿ ಆಡಿದ್ಯಾ, ಶಿರಿಯ ಕುಡಿದ್ಯಾ, ಎಲ್ಲ ಮಾಡಿದ್ಯಾ, ಎಲ್ಲ ರೊಕ್ಕ ಖಾಲಿ ಆದವು. ಏನು ಮಾಡೋದಪ್ಪ ಈಗ, ಒಂದು ತಿಳಿಯಾಕತ್ತಿಲ್ಲ ಹೋಗ. ಹೊಟ್ಟೆ ನೋಡಿದ್ರೆ ಜಗ್ ಹಶು ಆಗೈತಿ. ಮನ್ಯಾಗ ನನ್ನ ಹೆಂಡತಿ ಇದ್ಲೆ, ಸ್ವಲ್ಪ ಹಸು ಅಂದ್ರೆ ಸಾಕೆ, ಬಿಸಿ ಬಿಸಿ ಅಡ್ಗೆ ಮಾಡಿ ಹೊಟ್ಟೆ ಊಟ ಮಾಡಿಸಿದ್ಲೆ. ಹೊಟ್ಟೆ ಹಸದೆ.
ಅಕ್ಕಾರ ಅಕ್ಕಾರ.
ಯಾಕೋ, ಯಾರು ಬೇಕು ನಿನಗೆ?
ಅಣ್ಣಾರ ಅಕ್ಕಾರಿಲ್ಲೇನ್ರಿ? ಮತ್ತೊಂದ್ ಬಟ್ಲಾ ಸಕ್ರಿ ಬೇಕಾಗ್ತದ್ರಿ.
ಏನುವ ಸಕ್ರಿ ಬೇಕೆ? ಅಲ್ಬಿ ತಂಗಿ, ನನ್ನ ಜೀವನ ಇಲ್ಲಿ ಬೇನ್ ತಪ್ಪಲಾಗೈತಿ, ನಿನಗೆ ಸಕ್ರಿ ಕೊಡ್ಬೇಕಣ್ಣ ಈಗ? ಅಕ್ಕಾರಿಲ್ಲ ಯಾರಿಲ್ಲ ಮನ್ಯಾಗ.
ಯಾಕ್ರಿ ಅಕ್ಕಾರ ಇಲ್ಲೇ ಇರ್ತಿದ್ರಲ್ರಿ, ನೀವಿಬ್ರು ಎಷ್ಟ್ ಪ್ರೀತಿಲಿಂತ ಇರ್ತಿದ್ರಿ, ಅಕ್ಕಾರ ಎಲ್ಲೋಗ್ಯಾರ್ರಿ?
ಹೌದ್ವಾ, ನಾವು ಪ್ರೀತಿಲಿ ಇರ್ತಿದ್ವಿ, ಆದ್ರೆ ಏನ್ ಮಾಡ್ತಿ, ನನ್ನ ಹೆಂಡತಿ ಜೋಡಿ ನಾನು ಜಗಳ ಮಾಡಿದ್ದೆ, ಆಕೆ ಮನಿ ಬಿಟ್ಟು ಹೋಗುವಂಗ್ ಮಾಡ್ದೆ ನಾನು.
ಏನ್ರಿ ನೀವಿಬ್ರು ಜಗಳ ಮಾಡ್ರಿ ಅಂದ್ ನನ್ಗ ನಂಬಾಕ್ ಆಗೋಲ್ ಬಿಡ್ರಿಪ್ಪ, ನಾ ಹೋಗ್ ಬರ್ತೇನ್ರಿ.
ತಂಗಿ ಬಾ ಇಲ್ಲಿ, ಮತ್ತ ನನಗ ಹೊಟ್ಟೆ ಭಾಳ ವರ್ಷ ಆಗೈತಿ, ನಿಮ್ಮ ಮನ್ಯಾಗ ಸ್ವಲ್ಪ ಸಾರನ್ನ ತುಂಬಾವೆ.
ಎದಕ್ರಿ? ಹ್ಮ್ ಇಲ್ರಿ, ನಮ್ ಮನ್ಯಾಗ ಏನು ಇಲ್ರಿ. ನಿಮ್ ಹೆಂಡತಿ ಇದ್ದಿದ್ ಹೆಂಡತಿನ ಜಗಳ ಮಾಡಿ ಕಳ್ಸಿದ್ರಿ. ನಿಮ್ ಹೆಂಡತಿ ಇದ್ರು ಎಲ್ಲಾ ಅಡ್ಗೆ ಅಡ್ಗೆ ಮಾಡ್ಕೊಡ್ತಿದ್ರಿ. ಆತ್ ತಗೋರಿ, ನಾ ಹೊಕ್ಕೇನ್ರಿ.
ನನ್ನ ಹೆಂಡತಿ ಮನ್ಯಾಗಿದ್ದಾಗ ಬೆಳಿಗ್ ಬೆಳಿಗ್ಗೆದ್ದ ಚಾ ಮಾಡ್ತಿದ್ಲೆ. ನಾ ಮಧ್ಯಾಹ್ನ ಕೆಲಸ ಮುಗಿಸಿ ಹೊಟ್ಟಿ ಹಸು ಅಂತ ಮನಿಗ್ ಬಂದ್ರೆ ಕೆಲಸ ಮಾಡಿ ಮೈಕನ್ನೋದು ನುಗ್ಗ ಹೋಗ. ಯಾಕ ಏನ್ ಮಾಡಾಕತ್ತಿ ನೀನೆ?
ಬಂದ್ರಿ ನೀವು ಕೆಲ್ಸಲೇಂತ್ರ?
ಆ ಬಂದೆ ನಾನು. ಕೆಲಸ ಮಾಡಿ ಮಾಡಿ ನನಗಂತೂ ಸುಸ್ತು ಭಾಳ ಆಗೈತಿ, ಹೊಟ್ಟಿ ಜಗ್ಗಸೋಗೈತಿ ನನಗೆ.
ಹೌದ್ರಿ, ಬಿಸಿ ಬಿಸಿ ಅಡಿಗೆ ಮಾಡೀನಿ, ನೀವು ಕೈಕಾಲ್ ಮಾರಿ ತಕೊಂಬರ್ ಹಾಕೊಂಬರ್ತೇನಿ ನಾನು.
ಹ್ಮ್, ಅನ್ನ ಕೂಡ. ಕೈಕಾಲ್ ಮಾರಿ ಕೈಕಾಲ ಮಾರಿ ತಕ್ಕುವಷ್ಟು ನನಗ ಕಸು ಇಲ್ಲ.
ಹಾ,
ಮೊದಲು ನನಗೆ ಊಟಕ್ಕೆ ಹಾಕೊಡೆ.
ಕೈ ಯಾರ ತಕೊಂಬ ಹೋಗ್ರಿ.
ನನಗೆ ಏನು ಆಗೋದಿಲ್ಲ, ಮೊದಲು ನನಗೆ ಊಟಕ್ಕೆ ಕೊಡ.
ಆತೋರ್ ನೀವು ಕುಂದ್ರ, ನಾ ತಗೊಂಬರ್ತೇನ್ರಿ.
ಲಘು ತುಂಬ ಮತ್ತೆ.
ಏನಾಯ್ತು ಸಾರು ಗಮ್ ಅಂತೈತಲ್ಲ, ಮಸ್ತ್ ಆಗೈತಿ.
ಚಲೋ ಆಗೈತಿಲ್ರಿ? ಏ ತಡ್ ತಡ್ರಿ.
ಯಾಕೆ
ನೋಡ್ರಿ, ಕೆಲ್ಸ ಮಾಡಿ ಕೈ ನೋಯಕತ್ತೆ ಅನ್ನಾಕತ್ತೀರಿ, ನೀವು ಕೈನೂ ತಕೊಂದಿಲ್ಲ. ನಿಮ್ಗ ನಾನಾ ಊಟ ಮಾಡಿಸ್ತೀನಿ ತಡ್ರಿ.
ನೀವು ಊಟ ಮಾಡಿಸ್ತೀಯ?
ಹ್ಮ್, ಕೈಯಾರ ತಕೊಂಬರ್ರಿ ಅಂದ್ರ ನೀವು ಕೈನೂ ತಕೊರ್ಲಿಲ್ರಿ.
ಅನ್ನಾಗ ಕೆಲಸ ಮಾಡಿ ಸುಸ್ತಾಗ್ಬಿಟ್ಟೈತಿ. ತುತ್ತು ಮಾತ್ರ ದೊಡ್ಡ.
ಹ್ಮ್, ಹೆಂಗಾಗೈತ್ರಿ?
ನನ್ನ ಹೆಂಡತಿ ನನಗ ಎಷ್ಟು ಪ್ರೀತಿಲೇ ಊಟ ಮಾಡಿಸ್ತಿದ್ಲೆ, ಅಂತ ಹೆಂಡತಿ ಜೋಡಿ ನಾನು ಜಗಳ ಮಾಡಿ ಆಕೆ ಮನೆ ಬಿಟ್ಟು ಹೋಗುವಾಗ ಮಾಡಿದೆ. ಪಾಪ ನನ್ನ ಹೆಂಡತಿ ಎಲ್ಲಿ ಹೋದ್ಲು ಏನು, ನಾ ಏನು ಮಾಡ್ಲಿ ಈಗ? ಆಕೆಗೆಲ್ಲ ಹುಡ್ಕ್ಯಾಡ್ಲಿ. ಆಕೆಗೂ ತಂದೆ ತಾಯಿ ಇಲ್ಲ, ನನಗೂ ತಂದೆ ತಾಯಿ ಇಲ್ಲ. ನನ್ನ ಹೆಂಡತಿ ಇಲ್ದ ನಾನು ಇರಂಗಿಲ್ಲ. ಆಕೆಗೆಲ್ಲ ಹುಡ್ಕ್ಯಾಡ್ಲಿ ನಾ ಈಗ. ನಾ ಏನ್ರ ಮಾಡಿ ನನ್ನ ಹೆಂಡತಿಗೆ ಹುಡ್ಕೊಂಡ್ ಬರ್ತೇನೆ.
ಏ ಅಕ್ಕ, ಅಕ್ಕ ನೀ ಇಲ್ಲೇನ್ ಮಾಡತ್ತಿ ಮಳ್ಯಾಗ ಕುಂತ?
ಮಳಿ ಬರಾಕತ್ತ.
ನೋಡಿಲಿ ಅರ್ಬಿ ಎಲ್ಲ ಹಸಿ ಆಗ್ತಾವ್, ನೀ ಇಲ್ಲೇ ಕುಂತ್ ಬಿಟ್ಟೆಲ್ಲ, ತಕ್ಕೊಂಡಾದ್ರು ಬರ್ಬೇಕ.
ನನಗ್ ಗೊತ್ತಾಗ್ಲಿಲ್ಲ ತಂಗಿ ನನಗ.
ನೀ ಮತ್ತು ಚಿಂತ್ಯಾಗ ಕುಂತಿರ್ಬೇಕ.
ಮತ್ ನಾ ಏನ್ ಮಾಡ್ಲಿ? ನನ್ ನಿಮ್ ಭಾವನ್ ನೆನಪ ನನಗ ಬಾಳ್ ಬರಾಕತ್ತೈತೆ ತಂಗಿ.
ಅಕ್ಕ ನೀನು ಚಿಂತಿ ಮಾಡಕ್ ಹೋಗ್ಬೇಡ, ನಿಂದು ಒಂದ್ ದಿವ್ಸ ಟೈಮ್ ಚಲೋ ಆಕೇತಿ. ನೀವ್ ಮೊದಲ್ ಹೆಂಗಿದ್ರ ನೀವು ಹಂಗ ಆಕಿರಿ.
ನಿನ್ ಬಾಯಿ ಹರ್ಕಿಲಿಂತ್ರ ನನಗ ಹಂಗಾದ್ರ ಸಾಕು. ಆ ಟೈಮ್ ಯಾವಾಗ ಬರ್ತತೋ ಅಂತೇಳಿ ನಾನು ಕಾಯ್ಕೊಂತ ಕುಂತೀನಿ.
ಬರ್ತ ತಗೋ ಜಲ್ದಿನ. ಮತ್ ಬಾ ಅಕ್ಕ, ಈಗ ಒಳಗ್ ಹೋಗೋಣ.
ಬರ್ತೀನಿ ತಡಿವ.
ಅಕ್ಕ, ಭಾವ ನಿನ್ ಜೊತಿ ಮೊದಲೆಲ್ಲಾ ಚಲೋನ ಇದ್ರ,
ಬಾಳ ಚಲೋ ಐತ್ರ ಅವ್ರ. ನನ್ ಜೋಡಿ ನಾನ ಅದ್ ಹೇಳಕ್ ಒಲ್ಲೆ, ಅಷ್ಟು ನನಗ್ ಪ್ರೀತಿ ಮಾಡ್ತಿದ್ರ. ನಾನು ಅವ್ರ ಜೋಡಿ ಅಷ್ಟು ಪ್ರೀತಿಲಿಂತ್ರ ಇದ್ವಿ.
ಇಷ್ಟು ಚಲೋ ಇದ್ದೋರ್ ನಿನ್ ಗಂಡ ಒಮ್ಮೆಮ್ಮೆಕ್ಲೆ ಹಂಗ್ಯಾಕ್ ಸಿಟ್ ಸಿಟ್ ಮಾಡಾಕತ್ರ? ನೀನಾದ್ರೂ ತಿಳ್ಕೊಂಡೇನ್ ಒಂದ್ ಸ್ವಲ್ಪ ಆದ್ರೂ? ನನಗ್ ಅನ್ಸಿರೋ ಪ್ರಕಾರ ನಿನ್ ಗಂಡ ನಿನಗ ಪರೀಕ್ಷೆ ಮಾಡ್ತಿರ್ಬೇಕ.
ಏನ ಪರೀಕ್ಷೆ?
ಹಾ ಅಕ್ಕ, ನಿನ್ ಗಂಡ ನಿನ್ಗ ಪರೀಕ್ಷೆ ಮಾಡ್ತಿರ್ಬೇಕ. ನನ್ ಹೆಂಡತಿ ನಾ ಚಲೋ ಇದ್ದಾಗ ನನ್ ಜೊತೆ ಹೆಂಗಿರ್ತಾಳ, ನಾನ ಹಿಂಗ ಸಿಟ್ ಸಿಟ್ ಮಾಡಾಕತ್ರ ನನ್ ಜೊತೆ ಹೆಂಗಿರ್ತಾಳ ಅಂತ ಹೇಳಿ ಪರೀಕ್ಷೆ ಮಾಡ್ತಿರ್ಬೇಕ.
ತಂಗಿ, ನೀ ಅಂದಂಗ ನನ್ ಗಂಡ ನನಗೇನಾರ ಪರೀಕ್ಷೆ ಮಾಡಾಕ ನನ್ ಮ್ಯಾಲ್ ಸಿಟ್ ಸಿಟ್ ಮಾಡಾಕತ್ತಾರ ಅಂತ ಹೇಳಿದ್ರ ಆ ಪರೀಕ್ಷೆದೊಳಗ ನಾ ಗೆಲ್ಬೇಕ, ನಾನ್ ಸೋಲ್ಬಾರ್ದ. ನಾ ಈಗ ಹೊಕ್ಕಿನ ಅವ್ರ ಕಡೆ.
ಆ ಪರೀಕ್ಷೆ ಒಳಗ ಅಕ್ಕ ನೀನ್ ಗೆಲ್ಲ ಗೆಲ್ಬೇಕ್ ನೋಡ.
ಹಾ ತಂಗಿ, ನಾ ಹೊಕ್ಕಿನ ನನ್ ಗಂಡನ್ ಕಡೆ ನಾನು.
ಹಾ ಅಕ್ಕ.
ನನ್ನ ಹೆಂಡತಿ ನನಗೆ ಜೀವನಕ್ಕಿಂತ ಹೆಚ್ಚಿಗೆ ಪ್ರೀತಿ ಮಾಡ್ತಾಳೆ ಅಂತ ಹೆಂಡತಿ ಜೋಡಿ ನಾನು ಜಗಳ ಮಾಡಿ ಮನಿ ಬಿಟ್ಟು ಹೋಗಂಗ್ ಮಾಡಿದ್ಯಾ. ಇವತ್ತು ಏನ್ರ ಆಗ್ಲಿ ನನ್ನ ಹೆಂಡತಿಗೆ ನಾನು ಹುಡುಕೊಂಡ ಮನಿ ಕರ್ಕೊಂಬರ್ತೇನೆ.
ರೀ ರೀ ನೀವ್ ಚಾವಿ ಹಾಕೊಂಡ್ ಎಲ್ಲಿ ಹೊಂಟ್ರಿ?
ನೀ ಬಂದಿ?
ನಾನ್ ಬಂದೆರಿಪ್ಪ, ನಿಮ್ಗ ಬಿಟ್ಟಿರಾಕ ನನಗ ಆಗ್ಲಿಲ್ಲ ರೀ, ನಾನ್ ಬಂದ್ಬಿಟ್ಟೆ ರೀ. ರೀ ಮತ್ತ ನೀವು ಕರೆ ಹೇಳ್ರಿ, ನನಗ ಪರೀಕ್ಷೆ ಮಾಡಾಕ ನೀವು ಮಾತ್ ಮಾತಿಗ್ ನನಗ ಬೈದು ನನ್ ಜೋಡಿ ಜಗಳ ಮಾಡಿದ್ರ ಹೌದಿಲ್ರಿ ನೀವು?
ಏನ ನಾನು ನಿನಗೆ ಪರೀಕ್ಷೆ ಮಾಡಿದ್ಯಾ?
ಹ್ಮ್.
ಹೌದ, ನಾನು ನಿನಗೆ ಪರೀಕ್ಷೆ ಮಾಡಿದ್ಯಾ. ನಿನ್ ಜೋಡಿ ನಾನು ಜಗಳ ಮಾಡಿದ್ರೆ ನೀ ಹೆಂಗಿರ್ತಿ ಅಂತೇಳಿ ನಾನು ನಿನಗೆ ಪರೀಕ್ಷೆ ಮಾಡಿದ್ಯಾ.
ನೀವ್ ಇನ್ ಮುಂದ ಎಂತ ಪರೀಕ್ಷೆನಾದ್ರೂ ಮಾಡ್ರಿ, ಆ ಪರೀಕ್ಷೆದೊಳಗ ನಾನ ಗೆಲ್ಲದ್ರಿ.
ಇನ್ಮ್ಯಾಗ ನಾನು ನಿನಗೆ ಒಟ್ಟೆ ಪರೀಕ್ಷೆ ಮಾಡಂಗಿಲ್ಲ.